ನೀವು ಹೋಗಿ ಟ್ರೈ ಮಾಡಿ ಆ ಗ್ಲಿಚ್ನ ಅಂತ. ಸೊ ಗೈಸ್, ಫೈನಲಿ ಸಿಕ್ಕೇ ಬಿಡ್ತು. Congratulation guys. So finally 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 ಅಂದರೆ Legacy Uchiha M P forty three forms of colour bundle ಸಿಕ್ಕೇ ಬಿಡ್ತು ಗುರು.
ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು, ಏನಪ್ಪಾ ಇದು ಇನ್ ಈ ಈ ತರ ಆಗ್ತದ ಅನ್ನುವಂಥದ್ದೊಂದು ಘಟನೆ.
Hello guys, welcome back to new another video guys. ಈ ವಿಡಿಯೋ ಏನಪ್ಪ ಅಂದರೆ ಟಾಪಿಕ್ ಗೊತ್ತೇ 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 ಇದೆ ಎಲ್ಲರಿಗೂ ಗೈಸ್. ಅದಕ್ಕಿಂತ ಮುಂಚೆ ಸೈ ಗೈಸ್, ಒಂದು ಗುಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ ಏನಪ್ಪ ಅಂತ ಕೇಳ್ತಿದ್ರೆ, ನಮ್ಮ ಚಾನಲಲ್ಲಿ ಈಗ ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ ಗೈಸ್. ಅದಕ್ಕೋಸ್ಕರ guys thank you thank you ಅಂದರೆ ತುಂಬ thank you guys. ಇದೇ ಥರ ಸಪೋರ್ಟ್ ಮಾಡಿ. ಜಸ್ಟ್ ಸಿಕ್ಸ್ ವೀಡಿಯೋಸಲ್ಲಿ ಟೂ ಹಂಡ್ರೆಡ್ ಸಬ್ಸ್ಕ್ರೈಬ್ ಅಂದರೆ ಒನ್ ಕೆ ಮಾಡೋಕ್ಕಾಗಲ್ವಾ ಗುರು ಅಂತ ಹೇಳ್ಬಿಟ್ಟು ಗೈಸ್ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಗೈಸ್, ಚೆನ್ನಾಗಿ ಯಾರೋ ಹೊಸ್ದಾಗಿ ವಿಸಿಟ್ ಮಾಡಿ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವೀಡಿಯೋ ಲೈಕ್ ಲೈಕ್ ಹಂಗೆ ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಏನಪ್ಪ ಅಂದರೆ Legacy M P forty ring ಬಂದಿದೆ ಗುರು. ಗೈಸ್, ಏನು ಆ್ಯನಿಮೇಷನ್ ನೋಡ್ಗುರು, ಸೌಂಡ್ ನೋಡ್ಗುರು ಗೈಸ್. ಇದ್ರಲ್ಲಿ ಏನಪ್ಪ ಅಂದರೆ ತ್ರೀ ಫಾರ್ಮ್ಸ್ ಚೇಂಜ್ ಮಾಡ್ಬೋದು, ಅದಕ್ಕೋಸ್ಕರ ನಾನು ಸ್ಪಿನ್ ಮಾಡ್ತಾ ಇರೋದು. ಇಲ್ಲ ಅಂದರೆ ಕೋಬ್ರಾ ಎಂ ಪಿ ಫೋರ್ಟಿಕ್ಕಿಂತ ಇದೇನೂ ಅಲ್ಲ ಅನ್ಬೋದು. ಕೋಬ್ರಾ ಚೆನ್ನಾಗಿದೆ, ಬಟ್ ಕೋಬ್ರಾನ ಯಾವುದೋ ಮೀರ್ಸೋಕ್ಕಲ್ಲ, ಬಟ್ ಈ ಗನ್ ಮೀರಿಸ್ಬೋದು ಅಂತ ಹೇಳ್ತಾ ಇರೋದು ಗೈಸ್. ಈ ಗನ್ನು ಎಕ್ಸ್ಚೇಂಜ್ ಟೂ ಫಿಫ್ಟಿಗಿದೆ ಬಿಟ್ಟರೆ. ಬನ್ನಿ, ಫಸ್ಟು ಫ್ರೀ ಸ್ಪಿನ್ ಮಾಡೋಕ್ಕಿಂತ ಮುಂಚೆ ಗೈಸ್ ಅಲ್ಲಿ ಟೋಕನ್ ಸಿಕ್ಕಿದ್ದು ನೋಡಿದ್ದೆ ಗೈಸ್. ಆ ಟೋಕನ್ ಬಂದ್ಬಿಟ್ಟು ಇಲ್ಲಿ ಮಿಸ್ಟ್ರಿ ಶಾಪಲ್ಲಿ ಬಿಟ್ಟಿದ್ರು ನೋಡಿ ಗೈಸ್. ಇಲ್ಲಿ ಕೆಳಗಡೆ ಕಾಣಿಸಿದ ಸಿಕ್ಸ್ಟಿ ಸೆವೆನ್ ಆಫರ್ ಸಿಕ್ಸ್ ಡೈಮಂಡ್ಸ್ಗೆ ಸಿಕ್ಕಿದ್ದು ಗುರು. ಅದಕ್ಕೆ ಫೈವ್ ಡೈಮಂಡ್ ಉಡಾಯಿಸ್ಬಿಟ್ಟೆ ಐದು ಟೋಕನ್ ತಗೊಂಡು ಗೈಸ್. ಫಸ್ಟ್ ಸ್ಪಿನ್ ಬನ್ನಿ, ಫ್ರೀ ಸ್ಪಿನ್ ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ನಮ್ಮ ಗ್ಲಿಚ್ಚು ಮತ್ತು ನಮ್ಮ ಬಾಟ್ ಥಿಂಗ್ಸ್ನ ತೋರ್ಸೋಣ ಅವ್ರಿಗೆ, ಸ್ವಲ್ಪ ಕ್ಲಿಯರ್ ಕಚ್ ಕೊಡೋಣ ಬನ್ನಿ ಗೈಸ್. ಬನ್ನಿ, ಗೋಲ್ಡ್ ರೈಲಲ್ಲಿ ಹೋಗ್ಬಿಟ್ಟು ನಾವೀಗ ಸ್ಪಿನ್ ಮಾಡ್ಕೊಂಬರೋಣ. ಸೊ ಇಲ್ಲಿ ಏನಾರು ಲಕ್ಕಿದ್ರೆ ನಿಜವಾಗ್ಲೂ ಅಲ್ಲಿ ಬೇಗ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೇಗ ಸಿಗೋ ಗೈಸ್. ಚಾನಲ್ಗೆ ಇನ್ನೂ ಯಾರು ಇನ್ನೂ ಹೊಸ್ದಾಗಿ ವಿಸಿಟ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಹಂಗೆ ತ್ರೀ ಹಂಡ್ರೆಡ್ ಕಂಪ್ಲೀಟ್ ಮಾಡ್ರಿ ಅಂತ ಕೇಳ್ಕೊತಿದ್ದೀನಿ ಗೈಸ್. ಬೇಗ ಬೇಗ ತ್ರೀ ಹಂಡ್ರೆಡ್ ಕಂಪ್ಲೀಟ್ ಮಾಡಿ guys. So guys, finally bundle ಸಿಕ್ಕಿದೆ. ಬಂಡಲ್ ಸಿಕ್ಕಿದೆ ಅಂದಮೇಲೆ ಈಗ ಡೈರೆಕ್ಟ್ ಬನ್ನಿ ಲಿಗ್ಯಾಸಿ ಉಚಿಯಾದು ಎಂ ಪಿ ಫಾರ್ಟಿ ಸ್ಪಿನ್ ಮಾಡೋಣ. ಡೈರೆಕ್ಟು ಫಸ್ಟು ಸ್ಪಿನ್ ಫ್ರೀ ಇದೆ, ಮಾಡಿಬಿಟ್ಟು ಬರೋಣ. ಡೈರೆಕ್ಟ್ ಫೈವ್ ಸ್ಪಿನ್ನೇ ಕೊಟ್ಬಿಟ್ಟಿದ್ದೀನಿ, ಹೋದ್ರು ಹೋಗಲಿ ಅಂತ. ನೆಕ್ಸ್ಟ್ ಫ್ರೀ ಸ್ಪಿನ್ ಬನ್ನಿ, ಫ್ರೀ ಸ್ಪಿನ್ ಮಾಡಿಬಿಡೋಣ ಗೈಸ್. ಫ್ರೀ ಸ್ಪಿನ್ ಕೊಡೋದೆಲ್ಲ ಸೀನ್ ಇಲ್ಲ ಇವತ್ತು ಗೈಸ್. ನನಗೆ ಏನಪ್ಪ ಅಂದರೆ ಟೋಕನಲ್ಲಿ ಸಿಗಬಾರ್ದು ಗುರು, ಡೈರೆಕ್ಟ್ ಇಲ್ಲೇ ಸಿಕ್ಕರೆ ಜಾಸ್ತಿ ಡೈಮಂಡ್ ಸೇವ್ ಆಗುತ್ತೆ ನಮಗೆ. ಸೊ ಗೈಸ್, ಇಲ್ಲೇನೂ ಸಿಗಲಿಲ್ಲ. ಸೆವೆಂಟೀನ್ ಕೊಟ್ಟ ಅಂದರೆ ಒಂಬತ್ತು ಕೊಟ್ಟನಷ್ಟೇ ಐದು ರೌಂಡಲ್ಲಿ. ನೋಡೋಣ ಸಿಗುತ್ತಾ ಸಿಗಲ್ವಾ ಇಲ್ವಾ ಏನಂತ. ಸೊ ಗೈಸ್, ಈ ರೌಂಡಲ್ಲೂ ಕಡಿಮೆ ಕೊಟ್ಟ. So guys, two fifty tokens ಅಂದರೆ ಗೈಸ್ ತುಂಬ ಅಂದರೆ ತುಂಬ ಟೋಕನ್ ಬೇಕಾಗುತ್ತೆ.
ಒಂದು two point five K diamonds ಬೇಕು ಗುರು, ನನ್ನ ಹತ್ರ ಅಷ್ಟೊಂದು ಇಲ್ವಲ್ಲ ಗುರು, ಟೂ ಏಯ್ಟಿ ನೈನ್ ಇದೆ ನೋಡೋಣ, ಸಿಗುತ್ತೆ ಅಂತ ನಂಬಿಕೆ ಇಟ್ಟು ಬಂದಿದ್ದೀನಿ ಗರೀನ ಮೇಲೆ. ನಂಬಿಕೆ ಇಟ್ಕೊಂಡ್ ಬರಬಾರ್ದು ಯಾವತ್ತು ಅಂತ ಗೊತ್ತು, ಬಟ್ ಆದರೂ ಬನ್ನಿ ಬರಲಿ ಗೈಸ್, ನೋಡೋಣ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಬಟ್ ಸಿಗಲ್ಲ ಅನ್ನೋ ಅಷ್ಟೇ, ಅದಕ್ಕಿಂತ ತ್ರಿಬಲ್ ಕಾನ್ಫಿಡೆನ್ಸ್ ಇದೆ. ಬಟ್ ಆದರೆ ಸಿಗುತ್ತೆ, ಡೈಮಂಡ್ ಇದ್ದರೆ ಯಾಕೆ ಸಿಗಲ್ಲ, ಬಟ್ ಇರೋ ಡೈಮಂಡ್ ಸಿಗಲ್ಲ. ಸೊ ಗೈಸ್ ಬನ್ನಿ, ಈಗ ಟಾಪ್ ಅಪ್ ಇಲ್ಲ ಗೈಸ್, ಬನ್ನಿ ಟಾಪ್ ಅಪ್ ಮಾಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಗೈಸ್ ಮತ್ತೆ ಕೇಳ್ಕೊಂಡು ಚಾನಲ್ ಇನ್ನೂ ಹೊಸ್ದಾಗಿ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ಅಂತ ಹೇಳ್ತೀನಿ ಗೈಸ್. ಈಗ ನಾನು ಬಂದ್ಬಿಟ್ಟೆ ನಾನು ಫಾರ್ಟಿನೆಲ್ಲ ಪ್ಲಸ್ ಈಗ ಟಾಪ್ ಅಪ್ ಮಾಡ್ಕೊಂಬರ್ತೀನಿ ನೋಡಿ. ಹಣ ಫಾರ್ಟಿ ಮಂತ್ಲಿ ಕಲೆಕ್ಟ್ ಮಾಡೋಕ್ಕೋಸ್ಕರ ನಾನು ವೀಡಿಯೋ ಅಲ್ಲಿಗೆ ಎಂಡ್ ಮಾಡಿದ್ದೆ. ಈಗ ಮತ್ತೆ ಜಾಯಿಂಟ್ ಮಾಡ್ಕೊಂಡು ನೈಂಟಿ ಫೈವ್ ಡೈಮಂಡ್ ಕಲೆಕ್ಟ್ ಮಾಡಿ ಟೂ not nine ಆಗಿದೆ. ಬನ್ನಿ ಇವಾಗ ಟ್ರೈ ಮಾಡೋಣ ಅಂತ ಹೇಳ್ತೀನಿ. ಸೊ ಗೈಸ್ ಈಗಾಗಲೇ ಪೈನ್ ಬಂಡಲ್ ಬಿಟ್ಟಿದ್ದಾರೆ ಅಂದರೆ ಪೈನ್ ಬಂಡಲ್ ಎತ್ತುತ್ತೀನಿ ಗೈಸ್. ಗೈಸ್ ಇನ್ನೊಂದು ಏನಪ್ಪ ಅಂದರೆ ಲಿಗೇಸಿ ಒಳ್ಳೆ ಕೆಲಸ ಮಾಡಿದ್ದಾರೆ ಏನಂದರೆ, ಸೊ ಗೈಸ್ ಇಲ್ಲಿರೋ ಟೋಕನ್ನೇ legacy legacy M P forty ಇದೆ ನೋಡಿ, ಈ ಟೋಕನ್ನು ಅಲ್ಲಿ ಪೈನ್ ಬಂಡಲ್ಗೆ ಆ್ಯಡ್ ಮಾಡಿದ್ದಾರೆ. ಅಕಸ್ಮಾತ್ ಏನೋ ಸ್ಪಿನ್ನಲ್ಲಿ ಸಿಕ್ತು ಅಂದರೆ ನನಗೆ ಗನ್ನು ಸಖತ್ತು ಹೆಲ್ಪ್ ಆಗುತ್ತೆ ಪೈನ್ ಬಂಡಲ್ಗೆ. ನನಗೆ ಅಂದರೆ ಪೈನ್ ಬಂಡಲ್ ಸಖತ್ತು ಹೆಲ್ಪ್ ಆಗುತ್ತೆ ಗೈಸ್. ಇದು ಒಳ್ಳೆ ವಿಷಯ ಅಂದರೆ ಸಖತ್ತು ಒಳ್ಳೆ ವಿಷಯ. ಸೊ ಗೈಸ್ ಬನ್ನಿ ಸ್ಪಿನ್ ಕೊಟ್ಟಿದ್ದೀನಿ. ಈ ರೌಂಡಲ್ಲಿ ಬಂದ್ಬಿಟ್ಟು ಜಸ್ಟ್ ಟೆನ್ ಟೋಕನ್ ಕೊಟ್ಟಿದ್ದಾನೆ, ಇರಲಿ ಪರವಾಗಿಲ್ಲ, ಟ್ವೆಂಟಿ ಸ್ಪಿನ್ ಇದೆ, ಟ್ವೆಂಟಿ ಕೊಟ್ಬಿಡ್ತೀನಿ ಅಷ್ಟೇ. ಸೊ ಗೈಸ್ ಇವಾಗ ಒಂದು two K diamond top up ಮಾಡ್ಕೊಂಬರೋಣ ಬನ್ನಿ ಗೈಸ್. ನಂಗೆ ಗೊತ್ತು ಸಿಗಲ್ಲ ಅಂತ ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಗೈಸ್ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ, ಲೋಡಿಂಗ್ ಬರ್ತಿದೆ ಗೈಸ್. ಗೈಸ್ ಹಂಗೆ ಡೈಮಂಡ್ ಸಿಕ್ಕಿದೆ guys, finally two thousand hundred and eighty nine ಇದೆ. ಬನ್ನಿ ಇವಾಗ ಫಿಕ್ಸು ಗುರು, ಪೇನು ಲಿಗೇಸಿ ಉಚಿಯ ಎಮ್ ಪಿ ಫೋರ್ಟಿ ಎತ್ತದೊಂದು. ಬನ್ನಿ ಗೈಸ್, ಅವಾಗ ಸ್ಪೀಡ್ ಮಾಡಿದ್ದೆಲ್ಲ ಬಿಟ್ಬಿಟ್ಟು ಮತ್ತೆ ರಿಪೋರ್ಟ್ ಹಾಕೊಂಬಿಟ್ಟು ಬರೋಣ, ಕ್ಲಿಯರ್ ಕ್ಯಾಚ್ ಕೊಡೋಣ ಈ ಸತಿನೂ ಇರಲಿ. ಬನ್ನಿ ಈಗ ಸ್ಪಿನ್ ಮಾಡೋದೆ ಡೈರೆಕ್ಟು ಹುಡುಗಿ ಕ್ಯಾರೆಕ್ಟರ್ ಹಾಕೋಣ ಗುರು, ಹುಡುಗಿ ಹುಡುಗಿ. ಸೊ ಗೈಸ್ ನಾನು ಎಲ್ಲ ವೀಡಿಯೋದಲ್ಲೂ ನೋಡಿದ್ದೀನಿ ಗ್ಲಿಚ್ ಯಾವ ಥರ ಮಾಡಬೇಕಂದ್ರೆ. ಸೊ ಗೈಸ್ ಗರ್ನಿಗೆ ಇಂಪ್ರೆಸ್ ಮಾಡಿದ್ದೀನಿ, ಈಗ ರೋಸ್ ಅಮೌಂಟ್ ಹಾಕಿ I love you ನನಗೆ. ಸೊ ಗೈಸ್ ಎಲ್ಲ ವೀಡಿಯೋ ನೋಡಿ ನನಗೆ ಗ್ಲಿಚ್ ಏನಪ್ಪ ಅಂದರೆ ಗನ್ನ ಒತ್ತಿ ಒತ್ತಿಕ್ಕಿಂತ ನಾವು ಒತ್ತಿ ಒತ್ತಿ ಮಾಡೋ ಗ್ಲಿಚ್ಗಿಂತ ಬೇರೆ ಗ್ಲಿಚ್ ಮಾಡಿದ್ರೆ ಡೈರೆಕ್ಟ್ ಸ್ಪಿನ್ ಸಿಗುತ್ತೆ ಗುರು. ಆ ಗ್ಲಿಚ್ಚಿಗೆ ನೋಡಿ ಹೆಂಗೆ ಗೊತ್ತಾ ಗೈಸ್, ಸುಮ್ಮನೆ ಸ್ಪಿನ್ ಮಾಡ್ತೀವಿ ನೋಡು, ಅದನ್ನು ಸ್ಕಿಪ್ ಮಾಡ್ಕೊಂಡ್ರೆ ನಿಜ ಸಿಕ್ಕೇ ಸಿಗುತ್ತೆ ಗುರು. ಇವಾಗಿನ ಒಂದು ವೀಡಿಯೋ ನೋಡ್ಕೊಂಬಂದೆ, ನೋಡೋಣ ಬನ್ನಿ ಟ್ರೈ ಮಾಡೋಣ. ಸ್ಪಿನ್ ಎಲ್ಲ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ಹೋಗೋಣ, ಸಿಕ್ಬಿಟ್ರೆ ನೋಡು ಗುರು ಪಕ್ಕ ರಿಯಲ್ ಗೈಸ್. ನೀವು ಟ್ರೈ ಮಾಡಿ ಹೇಳ್ತಾ ಇದ್ದೀನಿ ಗೈಸ್. ಓ ಗೈಸ್ ಫೈನಲ್ ಸಿಕ್ಕೇ ಬಿಡ್ತು ಗುರು. ಸೊ ಗೈಸ್ ಫೈನಲಿ ಫೈನಲಿ ಅಂದರೆ ಲಿಗೆಸಿ ಉಚಿಯಾ ಎಮ್ ಪಿ ಫಾರ್ಟಿ ಇದು ಗನ್ ಸಿಕ್ಕೇ ಬಿಡ್ತು ಗುರು. Glitch is successfully worked guys.
Shock ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು, ಏನಪ್ಪಾ ಇದು ಇನ್ ಈ ಈ ತರ ಆಗ್ತದ ಅನ್ನುವಂಥದ್ದೊಂದು ಘಟನೆ.
So guys just five lakh grand prize of five lakh royals. So guys ಸಿಕ್ಕೇ ಬಿಡು ಗೈಸ್. ನಾವು one twenty three token guys. Exchange ಏನಾಯಿದ್ರೆ ಬನ್ನಿ ಎಕ್ಸ್ಚೇಂಜ್ ಕೂಡ ಮಾಡ್ಕೊಂಬಿಡೋಣ.
ಸೊ ಗೈಸ್, ಎಕ್ಸ್ಚೇಂಜ್ ನೋಡೋಣ ಬನ್ನಿ ಗೈಸ್. ಸೊ ಗೈಸ್, ಎಕ್ಸ್ಚೇಂಜ್ ಏನೂ ಇಲ್ಲ ಗುರು ಗುರು ಆದರೂ ಬಟ್ ನಾವು ಅವಾಗಲೇ ನೋಡೋದಿದ್ದಾನೆ ಪೇನ್ ಟೆಂಡೋರಲ್ ಬಂಡಲ್ದು ಟೆಂಡೋರಲ್ ಈಗ ಸ್ಪಿನ್ ಮಾಡೇ ಮಾಡ್ತೀನಿ ಗುರು. Thousand seven hundred ninety seven thirty nine diamonds ಇದೆ ಗೈಸ್. ಆ ಬಂಡಲ್ ಎತ್ತುತ್ತೀನಿ, ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ, ಫಿಕ್ಸ್ ಮಾಡ್ಕೊಳ್ಳಿ ಗೈಸ್. ಈಗ ಬನ್ನಿ, ಲಿಗ್ಯಾಸಿ ಉಚಿಯ ಎಂ ಪಿ ಫಾರ್ಟಿ ಗನ್ನ ಅಕ್ಯೂಮ್ ಮಾಡ್ಕೊಳ್ಳೋಣ ನಾವೀಗ. ಸೊ ಗೈಸ್, ಬನ್ನಿ ಗೈಸ್ ಇಲ್ಲಿ. ಸೊ ಗೈಸ್, ಸೌಂಡ್ ನೋಡಿ ಗೈಸ್, ಸೌಂಡ್ನ ಫೀಲ್ ಮಾಡಿ ಗೈಸ್. ಏನು look, three forms of colour, ಏನು ಸೈಕಾಗಿದೆ ಗುರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಇಲ್ಲ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ತೊಗೊಂಬರ್ತೀನಿ ಅಂತೇಳಿ ನೆಕ್ಸ್ಟ್ ವೀಡಿಯೋ ಮೊದಲೇ ಹೇಳಿದ್ದಾನೆ, ಪೈಂಟ್ ಎಂಡೋರೋ ರಿಂಗ್ ಬಂಡಲ್ ಎತ್ತುತ್ತೀನಿ ಅಂತ. ಇನ್ನು ತೌಸಂಡ್ ಸೆವೆನ್ ಡೈಮಂಡ್ ಇದೆ. ಪ್ಲಸ್ ಬಾಯ್ ಗೈಸ್. ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಾಯ್.